ಬಟ್ ಈಗಿರೋ ಸಿಚುವೇಶನ್ನು renukaswamy ಕೊಲೆ ಪ್ರಕರಣ ಏನಾಗಿದೆ ಅದು ಆಗಬಾರ್ದಾಗಿತ್ತು. ಅದು ನಾನು ಖಂಡಿಸ್ತೀನಿ ಅದನ್ನ. ಯಾಕಂದರೆ ಯಾರೇ ಆಗಲಿ ಕೊಲೆ ಮಾಡೋ ಹಂತಕ್ಕೆ ಹೋಗಬಾರ್ದು, ಅದು ಕಾನೂನು ಯಾರ ಕೈಗೆ ತೊಗೋಬಾರ್ದು. ಅದು ಯಾರೇ ಮಾಡಿರಲಿ ಅದಕ್ಕೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅದ್ರ ಪರ ನಾನು ಇದ್ದಿದ್ದೀನಿ. ಈಗ ಮೆಜೆಸ್ಟಿಕ್ಕಿಂದ ನಾನು ಅವ್ರು ನೋಡಿದ್ದೀನಿ. ಸೊ ಅಲ್ಲಿಂದ ಈ ಕಾಟೇರವರೆಗೂ ನಾನು ಕಂಡ ದರ್ಶನ ಬೇರೆ, ಈ ಆಮೇಲೆ ಬೆಳವಣಿಗೆ ಆಗಿದ್ದೇ ಬೇರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು ರೋಜಾ ಮನು ಪಾಟೀಲ್. renukaswamyಯ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಏನು ಜೈಲ್ ಪಾಲಾಗಿದ್ದಾರೆ. ಬಟ್ ಈ ಒಂದು ವಿಚಾರದ ಬಗ್ಗೆ ಪ್ರತಿಯೊಬ್ಬ ಕಲಾವಿದರು ಒಂದೊಂದು ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ಇವತ್ತು ಅವರ ಬಹಳ ಆಪ್ತರಾದಂತಹ ರವಿ ಚೇತನ್ ಅವರು ನಮ್ಮೊಟ್ಟಿಗಿದ್ದಾರೆ. ಏನ್ ಹೇಳ್ತಾರೆ ಈ ಒಂದು ಪ್ರಕರಣದ ಬಗ್ಗೆ? ದರ್ಶನ್ ಅವರನ್ನ ತುಂಬಾ ಹತ್ರದಿಂದ ನೋಡಿದ್ದಾರೆ, ಬೆರ್ತಿದ್ದಾರೆ ಅವ್ರ ಜೊತೆಗೆ. ಅವರು ನನ್ನೊಟ್ಟಿಗಿದ್ದಾರೆ ಇವತ್ತು. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ
ಸರ್, ಈ ಒಂದು ಪ್ರಕರಣದ ಬಗ್ಗೆ ಕೇಳೋಕಿನ್ನ ಮೊದಲಾಗಿ ನೀವು ಬಹಳ ಆಪ್ತರು ಸರ್ ದರ್ಶನ್ ಸರ್ಗೆ, ತುಂಬಾ ಹತ್ರದಿಂದ ನೋಡಿದ್ದೀರಾ, ಅವರ ವ್ಯಕ್ತಿತ್ವ ನೋಡಿದ್ದೀರಾ. ಆಮೇಲೆ ನೀವು ಹೇಗಿದ್ರಿ ಮೊದಲು ಅಂತ ಅಂದ್ರೆ ಅವರ ಸ್ಕೂಲ್ ಫ್ರೆಂಡ್ಸ್ ಆಗಿರ್ಬೋದು, ಸೃಜನ್ ಸರ್ ಆಗಿರ್ಬೋದು, ಒಂದು ಗ್ಯಾಂಗ್ ತರ ಇತ್ತು, ಒಂದು ಒಳ್ಳೆ ಹೆಲ್ದಿ ಎನ್ವಿರಾನ್ಮೆಂಟ್ ಇತ್ತು. ಅದಾದ ನಂತರ ಏನಾಯ್ತು ಅಂತ ಅಂದ್ರೆ ದರ್ಶನ್ ಅವರ ದರ್ಶನ ಪಡೆಯೋದಕ್ಕೆ ನಿಮಗೆ ಕಷ್ಟ ಆಗುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಾಗಿ?
ಮೊದಲಿಗೆ ನಾನು ಜಾಸ್ತಿ ಸಿನಿಮಾ ಮಾಡಿರೋದು ದರ್ಶನ್ ಅವ್ರ ಜೊತೆ. ಒಂದು ಇಪ್ಪತ್ತೈದು ಮೂವತ್ತು ಸಿನಿಮಾ ಮಾಡಿದ್ದೀನಿ ಅವ್ರ ಜೊತೆ. ಇಂಡಸ್ಟ್ರಿಗೆ ಬಂದು ನೂರೈವತ್ತು ಇನ್ನೂರೈವತ್ತು ಸಿನಿಮಾ ಮೇಲೆ ಮಾಡಿದ್ದೀನಿ. ಬಟ್ ನಮ್ಮದು ಒಡನಾಟ ಜಾಸ್ತಿ ಅವ್ರದ್ದು. ಬಟ್ ಈಗಿರೋ ಸಿಚುವೇಶನ್ನು renukaswamy ಕೊಲೆ ಪ್ರಕರಣ ಏನಾಗಿದೆ ಅದು ಆಗಬಾರ್ದಾಗಿತ್ತು. ಅದು ನಾನು ಖಂಡಿಸ್ತೀನಿ ಅದನ್ನ. ಯಾಕಂದರೆ ಯಾರೇ ಆಗಲಿ ಕೊಲೆ ಮಾಡೋ ಹಂತಕ್ಕೆ ಹೋಗಬಾರ್ದು, ಅದು ಕಾನೂನು ಯಾರ ಕೈಗೆ ತೊಗೋಬಾರ್ದು. ಅದು ಯಾರೇ ಮಾಡಿರಲಿ ಅದಕ್ಕೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅದ್ರ ಪರ ನಾನು ಇದ್ದೇ ಇದ್ದೀನಿ. ಕಾನೂನು ಪ್ರಕಾರ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಸೊ ಕಾನೂನು ಪರ ನಾನು ಇದ್ದೇ ಇದ್ದೀನಿ. ಅದೇನು ಶಿಕ್ಷೆ ಕೊಡುತ್ತೋ ಕಾನೂನು, ಅವ್ರು ಯಾರೇ ಆಗಲಿ ಅದು ಶಿಕ್ಷೆ ಆಗಲೇಬೇಕು. ಆದರೆ ಅದು ಪ್ರೂವ್ ಆಗಬೇಕು. ಈಗ ಅವರು ಅಪರಾಧಿ ಅಂತ ಏನು ಹೇಳಿಲ್ಲ, ಆರೋಪ ಇನ್ನು ಅಪರಾಧಿ ಆಗಿಲ್ಲ, ಅದು ಕಾನೂನು ತನಿಖೆ ನಡೀತಾ ಇದೆ, ಅದು ಅದ್ರ ಬಗ್ಗೆ ನಡೀತಿದೆ. ಬಟ್ ನಾನು ಕಂಡ ದರ್ಶನ್ ಹೇಗೆ ಅವ್ರ ಮೆಜೆಸ್ಟಿಕ್ಕಿಂದ ನಾನು ಅವ್ರು ನೋಡಿದ್ದೀನಿ. ಸೊ ಅಲ್ಲಿಂದ ಈ ಕಾಟೇರವರೆಗೂ ನಾನು ಕಂಡ ದರ್ಶನೇ ಬೇರೆ, ಈ ಆಮೇಲೆ ಬೆಳವಣಿಗೆ ಆಗಿದ್ದೇ ಬೇರೆ. ನೀವು ಹೇಳ್ದಂಗೆ ನಾವು ಸೃಜನ್ ಆಗ್ಬೋದು, ಅವ್ನ ಸ್ಕೂಲ್ ಫ್ರೆಂಡ್ಸ್ ಆಗ್ಬೋದು, ನಾವೆಲ್ಲ ತುಂಬ ಚೆನ್ನಾಗಿದ್ವಿ ಎಲ್ಲ. ರಾಮಮೂರ್ತಿಯವರು. ಆಮೇಲೆ ಏನಿತ್ತು ಮೊದಲು ಅಂದರೆ ದರ್ಶನ್ ಅವರ ಸುತ್ತಮುತ್ತ ಸಿನಿಮಾದವರಿದ್ವಿ ನಾವು ಮುಂಚೆ. ಕೂತ್ಕೊಂಡು ನಿಂತ್ಕೊಂಡು ಕತೆ ಬಗ್ಗೆ ಮಾತಾಡೋದು, ಹಂಗೆ ಮಾಡಬೇಕು ಸಿನಿಮಾ, ಹಿಂಗೆ ಮಾಡಬೇಕು, ಹಿಂಗೆ ಕನ್ನಡ ಇಂಡಸ್ಟ್ರಿನ ಹಂಗೆ ತೊಗೊಂಡೋಗ್ಬೇಕು, ಈ ಥರ ಪ್ಲ್ಯಾನಿಂಗ್ಸ್ ಇತ್ತು. ಅಂದರೆ ಏನು ಹೆಲ್ತಿ ಡಿಸ್ಕಷನ್ಸ್ ಅಂತ ಹೇಳ್ತಾರಲ್ಲ ಸಿನಿಮಾ ಬಗ್ಗೆ, ಸಿನಿಮಾ ಬಗ್ಗೆ, ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ. ಸೊ ಅದ್ರ ಬಗ್ಗೆ ಇತ್ತು. ಸುತ್ತಮುತ್ತ ಡೈರೆಕ್ಟರ್, ಪ್ರೊಡ್ಯೂಸರ್ಸ್ ಇದ್ವಿ, ಆರ್ಟಿಸ್ಟ್ಗಳಿದ್ವಿ, ಪಾರ್ಟಿನೂ ಮಾಡ್ತಿದ್ವಿ, ಎಲ್ಲ ಚೆನ್ನಾಗೇ ಇತ್ತು. ಸೊ ಅದು ನಾನು ನೋಡಿದ್ದು ದರ್ಶನ್ ಅವ್ರನ್ನ. ಅದು ಫ್ಲ್ಯಾಶ್ ಬ್ಯಾಕ್ ಹೋದೆ, ಯಾಕಂದರೆ ನಾವು ಇಪ್ಪತ್ತು ಇಪ್ಪತ್ತೈದು ಸಿನಿಮಾ ಮಾಡಿದ್ದೆ ಅಂತ ಹೇಳ್ದಲ್ಲ, ಅದು ಫ್ಲ್ಯಾಶ್ ಬ್ಯಾಕ್ ಹೋಗೋದಾದರೆ ಮೆಜೆಸ್ಟಿಕ್ಕಿಂದ ನಾನು ಅವ್ರ ಜೊತೆ ಇದ್ದೀನಿ. ಮೆಜೆಸ್ಟಿಕಲ್ಲಿ ಸಿನಿಮಾ ಮಾಡಲಿಲ್ಲ, ಯಾಕಂದರೆ ಭಾಮಹರೀಶ್ ಅವ್ರು ಪರಿಚಯ ಇದ್ದರು. ನಂಗೆ ನನ್ನ ಸ್ಕೂಲ್ ಕಾ ನನ್ನ ಕಾಲೇಜ್ ಸೀನಿಯರ್ ಭಾಮಹರೀಶ್ ಅವರು. ಸೊ ನನಗೆ ಫಸ್ಟು ಇಂಟ್ರೊಡ್ಯೂಸ್ ಮಾಡಿದ್ದು ದಿನಾಕರ್. ದಿನಾಕರ್ ನಾನು ಮೈಸೂರಲ್ಲಿ ಶೂಟ್ ಮಾಡ್ತಾಯಿದ್ವಿ, ಗೌರಿ ಶಂಕರ್ ಕ್ಯಾಮ್ರಾಮನ್ ಆಗಿದ್ದರು, ಪ್ರೇಮ ಅಂತ ಒಂದು ಸಿನಿಮಾ. ಅಲ್ಲಿ ನನಗೆ ದಿನಕರ್ ಹೇಳಿದ್ದು, ನಮ್ಮ ಅಣ್ಣ ಇಂಟ್ರೊಡ್ಯೂಸ್ ಆಗಿದ್ದ, ನೀನು ಹೋಗಿ ಮೀಟ್ ಮಾಡು ಅಂತ. ನಾನು ಬಂದರೆ ವಿಜಯನಗರದಲ್ಲಿ ನನ್ನ ಮನೆ ಇರೋದು. ಸೊ ವಿಜಯನಗರ ಬಂದಾಗ ಅಲ್ಲಿ ನಡೀತಾ ಇದೆ ಶೂಟಿಂಗ್. ಅಲ್ಲಿ ಹೋದಾಗ ಭಾಮಾರೇಶ್ವರ್ ಇದ್ದರು. ನೀವೇನು ಇಲ್ಲಿ ಅಂದೆ. ಪಾಪ ರಾಮಮೂರ್ತಿಯವರೆಲ್ಲ, ರಮೇಶ್ ಅಂತ ಎಲ್ಲ ಅಲ್ಲೇ ಇದ್ದರು. ಅಲ್ಲಿ ಪರಿಚಯ ಆಯ್ತು ನನಗೆ. ಏ ಸೊ ಹಂಗೆ ಲಿಂಕ್ ಏನಾಯಿತು, ನಾನು ನಾನು ಆ್ಯಕ್ಟ್ ಮಾಡ್ತಾಯಿದ್ದೀನಿ, ನಾನು ಇಂಡಸ್ಟ್ರಿಗೆ ಬಂದಿದ್ದೀನಿ ಅಂದರೆ ನಾನು ಭಾಮಾರೇಶ್ವರು ಹೌದಾ ಅಂದರೆ, ಬಟ್ ಇದರಲ್ಲಿ ಆಲ್ರೆಡಿ ಕ್ಯಾರೆಕ್ಟರ್ಸ್ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಸೊ ಇರಲಿ ಅಂದ್ಬಿಟ್ಟು ನಾನು ಅವ್ರ ಜೊತೆನೇ ಒಂದು ಸ್ವಲ್ಪ ದಿವಸ ಇದ್ದೆ ಆ ಸಿನಿಮಾ ಮುಗಿಯೋವರೆಗೂ. ಸೊ ಆಮೇಲೆ ಒಡನಾಡ ಹಾಗೆ ದರ್ಶನ. ಅದಾದಮೇಲೆ ಅವ್ರ ಜೊತೆ ನನಗೆ ಕಿಟಿ ಅಂತ ಒಂದು ಸಿನಿಮಾ ಸಿಕ್ತು. ಅವ್ರ ಅಪೋಸಿಟ್ ಕ್ಯಾರೆಕ್ಟರ್ ಜಾಸ್ತಿ ಮಾಡೋಕ್ಕೆ ಶುರು ಮಾಡೋದು. ವಿಲನ್ ಅಂದರೆ ಹೀರೋಯಿನ್ ಮೇಲೆ ಕಣ್ಣು ಹಾಕೋದು, ಬಂದು ಇವ್ರು ಫೈಟ್ ಮಾಡೋದು, ಕರ್ಕೊಂಡು ಹೋಗೋದು. ಸೊ ಇದು ಭಾಳ ನಡೀತಾ ಇತ್ತು. ಅದು ಬೇರೆ ಸಿನಿಮಾಗಳಲ್ಲಿ ಈಗ ಅದನ್ನೇ ಜೋಕ್ ಮಾಡೋರು, ಐ ಆ ಸಿನಿಮಾಲಿ ಹೊಡೆದು ಕಳ್ಸಿದ್ದೀನಿ, ಮತ್ತೆ ಈ ಸಿನಿಮಾಗೆ ಬಂದಿದ್ಯಾ ಅನ್ನೋರು.
ಮದ್ವೆ ಗಂಡು ಅಂತ.
ಮದುವೆ ಗಂಡು, ಈಗಲೂ ಮದುವೆ ಗಂಡು ಅಂತಲೇ ಎಗರಿಸ್ತಾರೆ ನನಗೆ.
ಓಕೆ.
ಸೊ ಆ ಥರ ಒಡನಾಟ ಇತ್ತು, ಹೆಲ್ದಿ ಡಿಸ್ಕಷನ್ಸ್ ಇತ್ತು. ಆಮೇಲೆ ಓಂ ಪ್ರಕಾಶ್ ಅವರಂತೂ ನನ್ನ ಬಿಡ್ತಿರಲಿಲ್ಲ, ಅವರು ಅಪೋಸಿಟೇ ಯಾವಾಗಲೂ ಹಾಕ್ತಾಯಿದ್ರು. ನನ್ನ ವಿಲನ್ ಮಾಡಿದ ಓಂ ಪ್ರಕಾಶ್ ಅವರು, ಈಗಲೂ ಹೇಳ್ತೀನಿ.
ಓಕೆ.
ಸೊ ಆ ಥರ ಒಡನಾಟ ಇತ್ತು.
ಹೀರೋ ಆಗಿ ಕೂಡ ಒಂದೆರಡು ಸಿನಿಮಾ
ಹೀರೋ ಆಗಿ ಒಂದು ನಾಲ್ಕೈದು ಸಿನಿಮಾ ಮಾಡಿದ್ದೀನಿ. ಬಟ್ ಎಲ್ಲೋ ನೆಗೆಟಿವ್ ರೋಲ್ ನನಗೆ ಜಾಸ್ತಿ ಏನೋ ಆಫರ್ಸ್ ಬರೋಕ್ಕೆ ಶುರು ಆಯಿತು.
ಒಲಿತು ಒಂದು.
ಈ ಸತ್ಯಾನಂದ ಮಾಡಿದೆ, ಸಿರಿವಂತ, ಸೊ ನೆಗೆಟಿವ್ ರೋಲ್ಸ್ ಜಾಸ್ತಿ ಶುರು ಆಯಿತು. ಹೀಗಾಗಿ ಅಲ್ಲಿ ಆ ಕಡೆ ಹೋದೆ ಬಿಡಿ, ಆ ಆ ಟ್ರ್ಯಾಕ್ ಬೇರೆ ಮಾತಾಡೋಣ ಈಗ.
Okay okay sir.
So ಈ ದರ್ಶನ್ ಅವ್ರ ಬಗ್ಗೆ ಮಾತಾಡಬೇಕು ಅಂದ್ರೆ, ನಾನು ಕಂಡ ದರ್ಶನ್ ಹೇಗಿತ್ತು ಅಂದರೆ, ಒಬ್ಬ ಕಲಾವಿದನಿಗೆ, ಒಬ್ಬ ಸಹ ಕಲಾವಿದನಿಗೆ ಬಹಳ ಚೆನ್ನಾಗಿ ನೋಡ್ಕೊತಾ ಇದ್ರು. ಅವ್ರ ಹತ್ರ ಹೋದರೆ ಫಸ್ಟ್ ಹೇಳೋದು ಊಟ ಮಾಡು ಅಂತ. ಕ್ಯಾರವನ್ಗೆ ಹೋದರೆ ಫಸ್ಟು ಊಟ ಮಾಡಿಸ್ತಾರೆ. ನೀನು ವೆಜ್ ತಿಂತೀಯೋ ನಾನ್ ವೆಜ್ ತಿಂತೀಯೋ ಯಾವಾಗಲೂ ಊಟ ರೆಡಿ ಇರುತ್ತೆ. ಊಟ ಆದಮೇಲೆ ಆಮೇಲೆ ವಿಷಯಕ್ಕೆ ಬಾ ಏನು ಅಂತ ಕೇಳ್ತಾರೆ. ಸೊ ಆ ಥರ ಒಂದು ವ್ಯಕ್ತಿ. ಆಮೇಲೆ ನಾನು ಎಷ್ಟೋ ಸಿನಿಮಾಗಳಲ್ಲಿ ಅವ್ರ ಜೊತೆ ಫೈಟ್ ಮಾಡಿದ್ದೀನಿ. ಸುಮಾರು ಇನ್ಸಿಡೆಂಟು ಏಟ್ಗಳು ತಿಂದಿದ್ದೀನಿ, ಅಂದರೆ ಟೈಮಿಂಗ್ ರಾಂಗ್ ಆಗಿ ಮತ್ತೊಂದಾಗಿ. ಬಟ್ ಅವ್ರ ಅವ್ರದ್ದು ಟೈಮಿಂಗ್ ಇದೆಯಲ್ಲ, ನನಗೆ ಗೊತ್ತಿರೋಂಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರಿಗೂ ಆ ಟೈಮಿಂಗ್ ಇಲ್ಲ. ನಾನು ನಾನು ಆಲ್ಮೋಸ್ಟ್ ಎಲ್ಲ ಥರ ಫೈಟ್ ಮಾಡಿಬಿಟ್ಟಿದ್ದೀನಿ. ಯಾಕಂದ್ರೆ ವಿಲನ್ ಪಾತ್ರ ಮಾಡಿದ್ದೀನಿ ಅಂದಮೇಲೆ ಆಲ್ಮೋಸ್ಟ್ ಆ ಥರ ಫೈಟ್ ಮಾಡಿದ್ದೀನಿ. ಬಟ್ ಅವ್ರದ್ದು ಟೈಮಿಂಗ್ಸ್ ಇದೆಯಲ್ಲ ಫೈಟಲ್ಲಿ, ಅಫ್ಕೋರ್ಸ್ ನಾವು ಅದನ್ನ ತೊಗೋಬೇಕು. ಅಂದರೆ ಫೈಟ್ ಆದ ನಂತರ ಬಂದು ವಿಚಾರಿಸ್ಕೊತಾರೆ, ಓಕೆನಾ, ಸರಿ ಇದೆಯಾ, ಓಕೆನಾ. ಸಿ that is what ಅವ್ರು ತುಂಬ ಕಾಳಜಿ ತೊಗೊತಾರೆ. ಈಗ ಕ್ಯಾರವಾನಿಂದ ಇಳಿದ ತಕ್ಷಣ ಬಂದು ಎಲ್ಲ ಸಹ ಕಲಾವಿದರನ್ನ ಮಾತಾಡಿಸಿ ಗುಡ್ ಮಾರ್ನಿಂಗ್ ಅಂತ ಹೇಳಿ ಬಂದು ಕ್ಯಾ ಡೈರೆಕ್ಟ್ರಿಗೆ ಕ್ಯಾಮ್ರಾ ನಮಸ್ಕಾರ ಮಾಡಿ, ಕ್ಯಾಮ್ರಾ ನಮಸ್ಕಾರ ಮಾಡಿ ಶಾಟ್ ಕೊಡ್ತಾರೆ. ಸೊ ಆ ಥರ ವ್ಯಕ್ತಿ. ಇದು ಎಲ್ಲಿ ಇದು ಏನೇನಾಯಿತು ಅನ್ನೋದು ನನಗೂ ಹೆಂಗೆ ಎಲ್ಲರಿಗೂ ಒಂಥರ ಶಾಕಿಂಗ್ ಆಯಿತು, ನನಗೂ ಇದು ಶಾಕಿಂಗು. ಬಟ್ ನನಗನ್ಸಿದ್ದು ನಾನು ಕಂಡ ದರ್ಶನ್ ಇವರು ಇರಲಿಲ್ಲ. ನಾನು ಕುರುಕ್ಷೇತ್ರದಲ್ಲಿ ಒಟ್ಟಿಗೆ ಪಾತ್ರ ಮಾಡಿ ದುಶ್ಯಾಸನ ಪಾತ್ರ ಮಾಡಿದ್ದೆ. ಅಲ್ಲಿವರೆಗೂ ಎಲ್ಲ ಚೆನ್ನಾಗಿತ್ತು. ಅದು ಕೋವಿಡ್ ಬಂತು, ಕೋವಿಡ್ ಬಂದು ಇಂಡಸ್ಟ್ರಿ ಎಲ್ಲ ಕ್ಲೋಸ್ ಆಯಿತು. ಸೊ ಅಲ್ಲಿಂದ ಕೆಲವು ಹೇಳ್ತಾರೆ ಸಂಗತಿ ಫಲ ಅಥವಾ ಏನೋ ಹೇಳ್ತಾರಲ್ಲ, ಸುತ್ತಮುತ್ತ ಜನ ಬೇರೆ ಬೇರೆ ಸೇರ್ಕೊಂಡ್ಬಿಟ್ರಲ್ಲಿ ನಮಗೂ ಒಂಚೂರು ಬೇಜಾರಾಯಿತು. ಅವಾಗ ನಾವು ಒಂದು ಸ್ವಲ್ಪ ಬ್ಯಾಕ್ ಆಫ್ ಆದ್ವಿ. ಯಾಕಂದರೆ ನಾವು ಡೈರೆಕ್ಟಾಗಿದ್ದವರು ನಮ್ಮನ್ನು ಸ್ವಲ್ಪ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡೋದು, ಇವೆಲ್ಲ ಆಯಿತು. ಆಮೇಲೆ ನನ್ನ ಬಿಡಿ, ನಾನು ನೆನ್ನೆ ಮೊನ್ನೆ ಬಂದವನು, ದರ್ಶನ್ ಅವರ ಸ್ಕೂಲ್ ಫ್ರೆಂಡ್ಸು ಅವ್ರ ಜೊತೆ ಇದ್ದವ್ರನ್ನ ಅವ್ರನ್ನೂ ಅವಾಯ್ಡ್ ಮಾಡಿಸಿದ್ರು. ಒಂದಿಬ್ಬರು ಸೇರ್ಕೊಂಡಲ್ಲಿ ಏನಾಯಿತು, ವಾತಾವರಣ ಸುತ್ತಮುತ್ತ ವಾತಾವರಣ ಹಾಳು ಮಾಡಿಬಿಟ್ರು. ಆ ಸಿನಿಮಾದವರೇ ಕಾಣಿಸ್ತಾ ಇರಲಿಲ್ಲ ಸುತ್ತಮುತ್ತ. ಈಗ ನೋಡಿ, ಅರೆಸ್ಟ್ ಆದವ್ರು ಯಾರು ಸಿನಿಮಾದವ್ರು ಇದ್ದಾರಾ? ಯಾರೂ ಇಲ್ಲ. ನಾವು ಮಾಡ್ತಿದ್ದಿದ್ದು ಪಾರ್ಟಿಗಳಾಗಲಿ, ಡಿಸ್ಕಷನ್ಸ್ ಆಗಲಿ ಅದೇ ಬೇರೆ. ಸೆಟ್ಟಲ್ಲಿ ಕೂತ್ಕೊಂಡ್ರು ನಾವು ಕತೆ ಬಗ್ಗೆ ಮಾತಾಡ್ತಾಯಿದ್ವಿ, ಒಳ್ಳೆ ಊಟ ಬಗ್ಗೆ ಮಾತಾಡ್ತಾಯಿದ್ವಿ. ಏ ಬಿರಿಯಾನಿ ಎಲ್ಲಿ ಚೆನ್ನಾಗಿ ಸಿಗುತ್ತೆ, ಇಲ್ಲಿ ಚೈ ಅಲ್ಲಿ ತರಿಸು, ಇಲ್ಲಿ ತರಿಸು, ಇಲ್ಲಿ ಈ ಥರ ಒಂದು ಹೆಲ್ದಿ ಡಿಸ್ಕಷನ್ನು, ಅಟ್ಮಾಸ್ಫಿಯರೇ ಬೇರೆ ಇತ್ತು. ಈಗ ನಿಮ್ಮ ಮನೇಲಿ ನಮ್ಮ ಮನೇಲಿ ಹೇಳಿರ್ತಾರೆ ಏನು, ಏಯ್ ಚಿಕ್ಕವನಿರ್ಬೇಕಾರೆ ನೀನು ಫ್ರಂಟ್ ಬೆಂಚಲ್ಲಿ ಕೂತ್ಕೋ, ನೀನು ರ್ಯಾಂಕ್ ಸ್ಟೂಡೆಂಟ್ ಪಕ್ಕ ಕೂತ್ಕೋ ಅಂತಾರೆ. ಯಾಕೆ ಹೇಳಿ? ಅದ್ರ ಒಳ್ಳೇದು ಕಲಿತೀರಾ, ಒಳ್ಳೇದಾಗತ್ತೆ ಅನ್ನೋದು ಹೇಳ್ತಾರೆ. ಇಲ್ಲೇನಾಗಿದೆ ನೋಡಿ, ಸಿ ದರ್ಶನ್ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ದರ್ಶನ್ ಅವ್ರಿಗೆ ಗೊತ್ತಿಲ್ಲ, ಗೊತ್ತಿದ್ದೇನೆ ಇವೆಲ್ಲ ಆಗಿರೋದು. ಅವರ ಪರ್ಸ್ನಲ್ ಫ್ಯಾಮಿಲಿ ವಿಷಯ ನಾನು ಮಾತಾಡೋಕ್ಕೆ ಬರೋಲ್ಲ, ಅಂದರೆ ಅದು ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನಾವು ಯಾವತ್ತೂ <clears throat> personal ವಿಷಯ ಮಾತಾಡೋದೇ ಇಲ್ಲ.